ಶುಭಾಶಯ ವಿಜಯರಾಮೇಗೌಡ.
ಹೇಳಿ ಪ್ರೇಮಣ್ಣ.
ವಿಜಯರಾಮೇಗೌಡರು ಮಿತ್ರ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದಂಥ ಕುಂದನಕೆರೆ ವರಪುತ್ರ, ಕೃಷ್ಣರಾಜಪೇಟೆ ತಾಲೂಕಿನ ತಾಲೂಕಿನ ಆ, ಭಾವಿ ನಾಯಕರಾದಂತಹ, ಈಗ ನಾಯಕರು, ಮುಂದಿನ ಬೆಳವಣಿಗೆ ನಾಯಕರಾದಂತಹ ವಿಜಯರಾಮೇಗೌಡರ ಐವತ್ಮೂರನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸರ್ಕಾರಿ ಆಸ್ಪತ್ರೆಗೆ ಇವತ್ತು ಹಣ್ಣು ಹಂಪಲ ಹಂಚ ಹಂಚಿ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅವ್ರಿಗೆ ದೇವರು ಒಳ್ಳೆ ಆಯಸ್ಸು, ಆರೋಗ್ಯ ಜೊತೆಗೆ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭ ಎಲ್ಲ ಮುಖಂಡರು ಕೂಡ ಅವ್ರಿಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ.
Thank you.
ಶುಭಾಶಯಗಳು ವಿಜಯರಾಮೇಗೌಡ.
ವಿಜಯರಾಮೇಗೌಡರದು ಐವತ್ಮೂರನೇ ಹುಟ್ಟುಹಬ್ಬಕ್ಕೆ ಇಡೀ ತಾಲೂಕಿನ ಕಾರ್ಯಕರ್ತರೆಲ್ಲ ಅವ್ರಿಗೆ ಶುಭ ಹಾರೈಸ್ತಾರೆ. ಅವ್ರಿಗೆ ದೇವರು ಮುಂದೆ ಒಳ್ಳೇದಾಗಲಿ, ಈ ತಾಲೂಕಿನ ಎಮ್ ಎಲ್ ಎ ಆಗಲಿ ಅಂತ ಅವ್ರಿಗೆ ಶುಭ ಕೋರಿ ದೇವರ ಪ್ರಾರ್ಥನೆ ಮಾಡ್ತೀವಿ.
ಪರವಾಗಿಲ್ವಾ? ಬಂದ್ಮೇಲೆ ಪರವಾಗಿಲ್ವಾ? ಡಾಕ್ಟರ್ ಚೆನ್ನಾಗಿ ನೋಡ್ಕೊತಾರ?
ಕಾಂಗ್ರೆಸ್ಸಿನ ಮುಖಂಡರಾದ ವಿಜಯರಾಮೇಗೌಡರ ಐವತ್ಮೂರನೇ ಹುಟ್ಟುಹಬ್ಬ. ಆ ಸಂದರ್ಭದಲ್ಲಿ ನಾವು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಮತ್ತು ಹೊರ ರೋಗಿಗಳಿಗೆ ಅವರ ಸಿಬ್ಬಂದಿ ವರ್ಗದ ಎಲ್ಲ ಜನತೆನ ವಿಶ್ವಾಸ ತಗೊಂಡು ಇವತ್ತು ಹಣ್ಣು ಹಂಪಲು ಮತ್ತು ವೃದ್ಧಾಶ್ರಮಕ್ಕೂ ಸಹ ಬೇರೆ ಕಡೆ ಎಲ್ಲವ ಎಲ್ಲಾನು ವಿತರಿಸ್ತಾ ಇದ್ದಾರೆ. ದೇವರು ಅವರಿಗೆ ಒಳ್ಳೇದು ಮಾಡಲಿ. ಈ ತಾಲೂಕಿನಲ್ಲಿ ಕಾಂಗ್ರೆಸ್ಸು ಅಂತ ಪುನಶ್ಚೇತನ ಪಡೆದಿರೋರು ಮತ್ತು ಬೇರೆಯವ್ರಿಗೆಲ್ಲ ಪಡೆಯಂಗೆ ಅವಕಾಶ ಮಾಡಿಕೊಟ್ಟಿರೋರು ವಿಜಯರಾಮೇಗೌಡ್ರೆ. ವಿಜಯರಾಮೇಗೌಡರಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿಯವರು ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಮಾನ್ ಸಿ ಡಿ ಗಂಗಾಧರ್ ಅವರು ಮತ್ತು ನಮ್ಮ ಮುಖ್ಯಮಂತ್ರಿಯವರು ಮತ್ತು ನಮ್ಮ ನಿಮ್ಮ ಎಲ್ಲರ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಅವರು ಸಹ ಅವ್ರಿಗೆ ಯಾವ್ದಾರ ಒಂದು ಸ್ಥಾನಮಾನನ ರಾಜ್ಯ ಸರ್ಕಾರದಲ್ಲಿ ಗುರುತಿಸಿ ಅವ್ರಿಗೆ ಅವ್ರ ಕೆಲಸ ಕಾರ್ಯ ಮತ್ತು ಪಕ್ಷವನ್ನು ಒಗ್ಗೂಡಿಸುವಂಥ ಕಾರ್ಯಕ್ರಮವನ್ನು ಇನ್ನು ಮುಂದೆ ಮಾಡಲಿ. ಮತ್ತು ಮುಂದಿನ ದಿನಗಳಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿ ಆಗಲಿ ಅಂತ ಅವರೆಲ್ಲ ಈ ನಮ್ಮ ವಿಜಯರಾಮೇಗೌಡರಿಗೆ ಅವರು ಬೆನ್ನೆಲುಬಾಗಿ ನಿಂತ್ಕೊಂಡು, ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ನಾವು ಮುಖಂಡರುಗಳು ಮತ್ತು ನಮ್ಮ ಏನು ಮತದಾರರು ಇದ್ದಾರೆ ಇವತ್ತಿನ ಇದರಲ್ಲಿ ನಾವೆಲ್ಲ ಅಲ್ಪ ಇದರಲ್ಲಿ ಸೋತ್ತಾ ಇರೋದು. ಎಲ್ಲರೂ ಕಾಂಗ್ರೆಸ್ ಕಾಂಗ್ರೆಸ್ ಹಿಂದೆ ಕೆ ಬಿ ಚಂದ್ರಶೇಖರ್ ಮತ್ತು ಪುಟ್ಟಸ್ವಾಮಿಗೌಡರು ಆದಂಥ ಕಾಲದಲ್ಲಿ ಅವರ ಕಾರ್ಯವೈಖರಿಗಳನ್ನ ಅವರು ನಡೆಸಿ ಈ ತಾಲೂಕಿನ ಸದೃಢವಾಗಿ ಕಾಂಗ್ರೆಸ್ನ ಬೆಳೆಸಿದ್ದಾರೆ. ಮತ್ತೆ ಅದಕ್ಕೆ ಎಲ್ಲ ಈ ತಾಲೂಕಿನ ಎಲ್ಲ ಹೋಬಳಿಯ ಮುಖಂಡರುಗಳು ಮತ್ತು ಮತದಾರರು ಅವ್ರ ಜೊತೆ ಇದ್ದೀವಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಎಲ್ಲ ಪತ್ರಿಕಾ ಮಾಧ್ಯಮದವರು ಮತ್ತೆ ಟಿವಿ
ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿರುವಂಥ ವಿಜಯರಾಮೇಗೌಡರ ಐವತ್ಮೂರನೇ ವರ್ಷದ ಜನ್ಮದ ಶುಭಾಶಯಗಳನ್ನ ಕೋರ್ತಾ, ತಾಲೂಕಿನಲ್ಲಿ ಒಳ್ಳೆ ಚಿಂತನೆ ಇಟ್ಕೊಂಡು ಸಮಾಜ ಸೇವೆ ಮಾಡೋರು ಯಾರೇ ಆಗಲಿ ವಿಜಯರಾಮೇಗೌಡರ ಥರ ಅಂಥವ್ರಿಗೆ ಅವಕಾಶಗಳನ್ನ ಕೊಡಬೇಕು ಜನ. ಸಮಾಜ ಸೇವೆ ಯಾರು ಮಾಡ್ತಾರೆ ಅವರೆಲ್ಲರೂ ಸಹ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಕಷ್ಟಕ್ಕೆ ಸ್ಪಂದಿಸುವಂತ ಏನೋ ಒಂದು ಜವಾಬ್ದಾರಿ ಇರ್ತದೆ. ಇದು ರಾಜಕೀಯವಾಗಲಿ ಸಮಾಜ ಸೇವೆಯಲ್ಲಾಗಲಿ ಉತ್ಕೃಷ್ಟವಾದಂಥ ವಿಚಾರ. ವಿಜಯರಾಮೇಗೌಡರು ಕಳೆದ ಮೂರು ವರ್ಷಗಳಿಂದ ಮೂರ್ನಾಲ್ಕು ವರ್ಷಗಳಿಂದ ಸುಮಾರು ಇಪ್ಪತ್ತು ವರ್ಷಗಳಿಂದ ಇದ್ರೂ ಸಹ ಈ ಮಿತ್ರ ಫೌಂಡೇಶನ್ ವತಿಯಿಂದ ಮೂರ್ನಾಲ್ಕು ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಒಂದು ಜವಾಬ್ದಾರಿಗೆ ಒಂದು ಮುಂಚೂಣಿಯ ಚುಕ್ಕಾಣಿ ಅಂತ ಹೇಳ್ತೀವಿ. ಮತ್ತೆ ಈ ಮುಖಾಂತರ ಅವರು ಇದನ್ನ ಖಂಡಿತ ಈ ಸೇವೆನ ಮುಂದುವರ್ಸ್ಕೊಂಡು ಜನಗಳ ಹತ್ರ ಏನು ಈಗ ಮನೆ ಮನೆ ಬಾಗಿಲಿಗೆ ಹೋಗಿ ಸ್ಪಂದಿಸ್ತಾ ಇದ್ದೀರಿ, ಇದನ್ನ ಮುಂದುವರ್ಸ್ಕೊಂಡು ಆಗಿ ಹೋಗಿದ್ದೇ ಆದಲ್ಲಿ ಜನ ಖಂಡಿತ ನಿಮ್ಮನ್ನ ಗುರ್ತಿದ್ದಾರೆ. ಬಹಳ ಜನಗಳ ಮನಸ್ಸಲ್ಲಿದ್ದೀರಿ. ನಿಮ್ಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ಮತದಾರರುಗಳು, ಮುಖಂಡರುಗಳು ನಿಮ್ಮ ಜವಾಬ್ದಾರಿಗೆ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಇವತ್ತು ಒಂದು ವಿಡಿಯೋನ ಮತ್ತೆ ಪೇಪರ್ನಲ್ಲಿ ಬರುವಂಗೆ ಮಾಡಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ನಮ್ಮ ಮುಖಂಡರುಗಳಿಗೆ ಅವ್ರಿಗೂ ಸಹ ನನ್ನ ಉತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ.
ವಿಜಯರಾಮೇಗೌಡರ ಅಭಿಮಾನಿ ಬಳಗ ಹಾಗೂ ಅವರ ಸ್ನೇಹಿತರ ಜೊತೆಗೂಡಿ ಇವತ್ತು ಕೃಷ್ಣರಾಜಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚೋದ್ರ ಮುಖಾಂತರ, ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ಹಂಚೋದ್ರ ಮುಖಾಂತರ ಭಾವಿ ಭವಿಷ್ಯದ ನಾಯಕರಾದಂಥ ವಿಜಯರಾಮೇಗೌಡರ ಹುಟ್ಟುಹಬ್ಬನ ಅತ್ಯಂತ ಸರಳವಾಗಿ ಆಚರಿಸ್ತಾ ಇದ್ದೀವಿ.
ಬಸವರಾಜು, ಎಲ್ಲ ಒಂಚೂರು ಲೈಟಾಗಿ ತಿಂಡಿ ತಿನ್ಕೊಂಡು ಹೋಗ್ಲಿ. ಹಾ, ಹೇಳ್ಬೇಕು.
ವಿಜಯರಾಮೇಗೌಡರ ಐವತ್ಮೂರನೇ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಅವರು ಏನ ಗಾದೆ ಹೇಳ್ತಾರೆ, ಅಲ್ಲಿದ್ರು ಕಡಲೆ ಇಲ್ಲ, ಕಡಲೆ ಅಲ್ಲಿಲ್ಲ ಅಂತ. ಇವತ್ತು ರಾಜಕಾರಣದಲ್ಲಿ ದಾನ ಧರ್ಮ ಮಾಡಿದಂತಹ ಪುಣ್ಯಾತ್ಮರಿಗೆ ಅಧಿಕಾರ ಸಿಗ್ತಾ ಇಲ್ಲ. ಇವತ್ತು ಯಾರು ದಾನ ಧರ್ಮ ಮಾಡಲ್ಲ ಅಂತ ಅಧಿಕಾರ ಸಿಗ್ತಾ ಇದೆ.
ತಲೆ ಒಡಿ ತಲೆ ಒಡೆಯೋರ್ಗೆ.
ದಯಮಾಡಿ ದಾನ ಧರ್ಮ ಮಾಡ್ತಕ್ಕಂಥ ವಿಜಯರಾಮೇಗೌಡರು ಅಂತವ್ರಿಗೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ದುಡ್ಡು ಮಾಡಿ ಅವ್ರಿಗೆ ಅಧಿಕಾರ ನೀಡಲಿ ಅಂತ ಹಾರೈಸ್ತಾ, ಅವರಿಗೆ ಒಳ್ಳೆ ಆಯಸ್ಸು, ಆರೋಗ್ಯ ಮತ್ತೆ ಅಧಿಕಾರ ಸಿಗ್ಲಿ ಅಂತ ಎಲ್ಲ ಕೃಷ್ಣರಾಜಪುರ ತಾಲೂಕಿನ ವಿಜಯರಾಮೇಗೌಡರ ಅಭಿಮಾನಿ ಬಳಗ ಮತ್ತು ಸ್ನೇಹಿತರ ಜೊತೆ ಸೇರಿ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದೀವಿ. ಅವ್ರು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ.